ಈ siddapura ಪಟ್ಟಣದ ಧನ್ವಂತರಿ ಆಯುರ್ವೇದ ಮಹಾವಿದ್ಯಾಲಯ ಇಪ್ಪತ್ತಾರು ವರ್ಷವನ್ನ ಪೂರೈಸಿದ್ದು, ತನ್ನಿಮಿತ್ತ ರಜತ ಮಹೋತ್ಸವ ಹಾಗೂ ನೂತನ ಆಸ್ಪತ್ರೆಯ ಉದ್ಘಾಟನೆಗೂ ಮೆಡಿಕಲ್ ಇನ್ಸ್ಟಿಟ್ಯೂಟ್ ಆಫ್ ನ್ಯಾಚುರೋಪತಿ ಮತ್ತು ಯೋಗಿ ಸೈನ್ಸ್ ಇದರ ಉದ್ಘಾಟನಾ ಸಮಾರಂಭ ಏಪ್ರಿಲ್ ಇಪ್ಪತ್ತೈದರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ನಡೆಯಲಿದೆ ಎಂದು ಶಿಕ್ಷಣ ಪ್ರಸಾರಕ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಶಶಿಭೂಷಣ್ ಹೆಗಡೆ ದೊಡ್ಮನೆ ಹೇಳಿದರು. ಪಟ್ಟಣದ ಶಿಕ್ಷಣ ಪ್ರಸಾರಕ ಸಮಿತಿಯ ಕಾರ್ಯಾಲಯದಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸರ್ಕಾರದಿಂದ ಅನುಮತಿ ಪಡೆದು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಕೇವಲ ಇಪ್ಪತ್ತೈದು ವಿದ್ಯಾರ್ಥಿಗಳ ಪ್ರವೇಶಾತಿಯ ಅನುಮತಿಯೊಂದಿಗೆ ಕಾರ್ಯಾರಂಭಗೊಂಡ ಧನ್ವಂತರಿ ಆಯುರ್ವೇದ ಮಹಾವಿದ್ಯಾಲಯ ಇಂದು ಮೆಡಿಕಲ್ ಕಾಲೇಜ್, ಹಾಸ್ಪಿಟಲ್ ಮತ್ತು ರಿಸರ್ಚ್ ಸೆಂಟರ್ ಹಾಗೂ ಸ್ನಾತಕೋತ್ತರ ಮಹಾವಿದ್ಯಾಲಯದೊಂದಿಗೆ ಪೂರ್ಣ ಪ್ರಮಾಣದ ಶಿಕ್ಷಣ ಸಂಸ್ಥೆಯಾಗಿ ಮುಂದುವರಿಯುತ್ತಿದೆ. ಆಡಳಿತ ಮಂಡಳಿ, ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳ ಸಹಕಾರದಿಂದ ಇಂದು ಈ ಸಂಸ್ಥೆ ರಾಜ್ಯದಲ್ಲಿಯೇ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಒಂದಾಗಿ ಗುರುತಿಸಿಕೊಂಡಿರುವುದು ಹೆಮ್ಮೆಯ ವಿಚಾರವಾಗಿದೆ ಎಂದು ಹೇಳಿದರು.
ಶಿಕ್ಷಣ ಪ್ರಸಾರಕ ಸಮಿತಿಯ ಬಹಳ ಮಹತ್ವಾಕಾಂಕ್ಷಿ ಮತ್ತು ಹೆಮ್ಮೆಯ ಯೋಜನೆ ಧನ್ವಂತರಿ ಆಯುರ್ವೇದ ಮಹಾವಿದ್ಯಾಲಯ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸರ್ಕಾರದ ಅನುಮತಿಯನ್ನು ಪಡೆದು ತೊಂಬತ್ತೆಂಟನೇ ಇಸ್ವಿಯಿಂದ ಅಡ್ಮಿಷನ್ ಪ್ರಾರಂಭ ಆಗಿ ಇಪ್ಪತ್ತ ಆರು ವರ್ಷಗಳನ್ನು ಈ ಮಹಾವಿದ್ಯಾಲಯ ಪೂರೈಸಿದೆ. ಕೇವಲ ಇಪ್ಪತ್ತೈದು ವಿದ್ಯಾರ್ಥಿಗಳ ಪ್ರವೇಶಾತಿಯ ಪರ್ಮಿಷನ್ನೊಂದಿಗೆ ಪ್ರಾರಂಭವಾದಂಥ ಮಹಾವಿದ್ಯಾಲಯ ಇವತ್ತು Dhanvantari Ayurveda College Hospital Research Centre and Post Graduate Centre ಪೂರ್ಣ ಪ್ರಮಾಣದ ಇನ್ಸ್ಟಿಟ್ಯೂಟ್ ಆಗಿ ಇವತ್ತು ಕಾರ್ಯನಿರ್ವಹಿಸ್ತಾ ಇದೆ. ಕಳೆದ ವರ್ಷ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಇದು ಇಪ್ಪತ್ತೈದು ವರ್ಷಗಳನ್ನು ಪೂರೈಸಿದ್ರು ಕೂಡ ಕಾರಣಾಂತರದಿಂದ
ಕಳೆದ ವರ್ಷದಿಂದ ಕೇಂದ್ರ ಸರ್ಕಾರ ಆಯುಷ್ ಕಾಲೇಜುಗಳಿಗೆ ಗ್ರೇಡಿಂಗ್ ಅನ್ನು ನೀಡುತ್ತಿದ್ದು, ಧನ್ವಂತರಿ ಆಯುರ್ವೇದ ಮಹಾವಿದ್ಯಾಲಯ ಕರ್ನಾಟಕದ ಆರನೇ ಅತ್ಯುತ್ತಮ ಮಹಾವಿದ್ಯಾಲಯವಾಗಿ ಗುರುತಿಸಿಕೊಂಡಿದೆ. ಗ್ರಾಮಾಂತರ ಪ್ರದೇಶದಲ್ಲಿದ್ದು ಹಲವು ಸವಾಲುಗಳನ್ನು ಎದುರಿಸಿ ಇಪ್ಪತ್ತೈದು ವರ್ಷದ ಮೈಲಿಗಲ್ಲನ್ನು ಮುಟ್ಟಿ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದಾಗಿ ಗುರುತಿಸಿಕೊಂಡಿರುವುದು ಸಂತಸದ ವಿಷಯ. ಈ ಸಂತಸವನ್ನ ಜನರೊಂದಿಗೆ ಹಂಚಿಕೊಳ್ಳಲು ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಿದೆ. ಭಾರತೀಯರ ಅತಿದೊಡ್ಡ ಕೊಡುಗೆಯಾದ ಪ್ರಕೃತಿ ಚಿಕಿತ್ಸೆ ಹಾಗೂ ಯೋಗವನ್ನ ಸಮಾಜಕ್ಕೆ ಕೊಡುವ ದೃಷ್ಟಿಯಿಂದ ಸರ್ಕಾರದ ಅನುಮತಿ ಪಡೆದು ಮೆಡಿಕಲ್ ಇನ್ಸ್ಟಿಟ್ಯೂಟ್ ಆಫ್ ನ್ಯಾಚುರೋಪತಿ ಹಾಗೂ ಯೋಗಿ ಸೈನ್ಸ್ ವಿಭಾಗವನ್ನು ಆರಂಭಿಸಲಾಗಿತ್ತು. ರಜತ ಮಹೋತ್ಸವದ ಸಂಭ್ರಮದ ಸಮಯದಲ್ಲಿ ನ್ಯಾಚುರೋಪತಿ ಮತ್ತು ಯೋಗಿ ಸೈನ್ಸ್ ಮಹಾವಿದ್ಯಾಲಯದ ಉದ್ಘಾಟನೆಯನ್ನ ನೆರವೇರಿಸಲಾಗುವುದು ಎಂದು ಮಾಹಿತಿಯನ್ನು ನೀಡಿದರು.
ರಜತ ಮಹೋತ್ಸವವನ್ನು ಆಚರಿಸಲಿಕ್ಕೆ ಆಗಿರಲಿಲ್ಲ. ಈಗ ಅದು ಕಾಲ ಕೂಡ ಬಂದಿದೆ.
ತೊಂಬತ್ತೆಂಟನೇ ಇಸ್ವಿಯಲ್ಲಿ ಇಪ್ಪತ್ತೈದು ವಿದ್ಯಾರ್ಥಿಗಳ ಪ್ರವೇಶಾತಿಯ ಪರ್ಮಿಷನ್, ನೂರು ಅಡ್ಮಿಷನ್ ಒಂದಿಗೆ ಪ್ರಾರಂಭವಾದಂಥ ಮಹಾವಿದ್ಯಾಲಯ. ಆಮೇಲೆ ಪ್ರವೇಶಾತಿಯ ಮಿತಿ ಐವತ್ತಕ್ಕೆ ಹೆಚ್ಚಿಸಿಕೊಂಡು, ಐವತ್ತಲ್ಲ ಅರವತ್ತಕ್ಕೆ, ಅರವತ್ತು ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಅದು ನೂರಕ್ಕೆ ಅಪ್ಗ್ರೇಡ್ ಆಗಿ ಎರಡು ಸಾವಿರದ ಹದಿನಾರು ಹದಿನೇಳರಿಂದ ಪೋಸ್ಟ್ ಗ್ರಾಜ್ಯುಯೇಟ್ ಕಾರ್ಯಕ್ರಮಗಳು ಕೂಡ ಪ್ರಾರಂಭವಾಗಿ ಕರ್ನಾಟಕದ ಶ್ರೇಷ್ಠ ಕಾಲೇಜುಗಳಲ್ಲಿ ಇದು ಒಂದಾಗಿ ಗುರುತಿಸಿಕೊಂಡಿದೆ. ಇಷ್ಟು ದಿವಸ ಕೇವಲ ವಿದ್ಯಾರ್ಥಿಗಳ ಪ್ರವೇಶಾತಿಯ ಇಚ್ಛೆಯಿಂದ ಇದು ವ್ಯಕ್ತ ಆಗ್ತಿತ್ತು. ಕಳೆದ ಬಾರಿಯಿಂದ ಕೇಂದ್ರ ಸರ್ಕಾರದವರು ಗ್ರೇಡಿಂಗ್ ಅನ್ನು ಕೂಡ ಶುರು ಮಾಡಿದ್ದಾರೆ. ಹೇಗೆ ನ್ಯಾಕ್ ಗ್ರೇಡಿಂಗ್ ಇರ್ತದೆಯೋ ಆಯುಷ್ ಕಾಲೇಜುಗಳಿಗೆ ಕ್ಯೂ ಸಿ ಐ ಗ್ರೇಡಿಂಗ್ ವ್ಯವಸ್ಥೆಯನ್ನು ಪ್ರಾರಂಭ ಮಾಡಿ.
ಕರ್ನಾಟಕ ಸರ್ಕಾರದ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಶಾಸಕ ಭೀಮಣ್ಣ ನಾಯ್ಕ್ ಮತ್ತು ಬೆಂಗಳೂರು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ಮಹಾವಿದ್ಯಾಲಯದ ಕುಲಪತಿ ಡಾಕ್ಟರ್ ಭಗವಾನ್ ಬಿಸಿ ಉಪಸ್ಥಿತಿ ಇರುತ್ತಾರೆ ಎಂದು.
ನೂರು ಸೀಟ್ಗಳು ಪೋಸ್ಟ್ ಗ್ರಾಜ್ಯುಯೇಟ್ಗಳು ಇರುವಂಥ ಕಾಲೇಜುಗಳಲ್ಲಿ ಕರ್ನಾಟಕದ ಆರನೇ ಅತ್ಯುತ್ತಮವಾದಂಥ ಕಾಲೇಜಾಗಿ ಕೂಡ ಗ್ರೇಡಿಂಗಲ್ಲಿ ಬಂದಿದೆ. ಇನ್ನು ಮೇಲಿರುವಂಥ ಕಾಲೇಜುಗಳು ಅನೌಪಚಾರಿಕವಾಗಿ ಹೇಳಬೇಕು ಅಂದರೆ ದೊಡ್ಡ ದೊಡ್ಡ ಕಾಂಗ್ಲೋಮರೇಟ್ಗಳು ನಡೆಸುವಂಥದ್ದು, ವೀರೇಂದ್ರ ಹೆಗ್ಗಡೆ ಅವರು, ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವರು, ಜೆ ಎಸ್ ಎಸ್ ಅವರು ಮತ್ತು ಯಾರು ಅಲ್ಲ ಯಾರು ಬಾಲಗಂಗಾಧರ ಸ್ವಾಮಿಗಳು, ಅಂಥ ಸಂಸ್ಥೆಗಳು ಮಾತ್ರ ನಮಗಿಂತ ಮೇಲಿದ್ದ ಬಿಟ್ಟರೆ ಇಂಥ ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಜನಸಂಖ್ಯೆಯ ಕೊರತೆ, ವೈದ್ಯರ ಅಂದರೆ ಸ್ಥಾನಿಕವಾಗಿ ನುರಿತ ವೈದ್ಯರು ಹಾಗೂ ಉಪನ್ಯಾಸಕರ ಕೊರತೆ ಇದ್ದರೂ ಕೂಡ ಇದನ್ನೆಲ್ಲ ನಿಭಾಯಿಸಿಕೊಂಡು ಇಪ್ಪತ್ತೈದು ವರ್ಷದ ಒಂದು ಮೈಲಿಗಲ್ಲನ್ನು ಈ ಮಹಾವಿದ್ಯಾಲಯ ಮುಟ್ಟಿರುವಂಥದ್ದು ನಮಗೆ ತುಂಬ ಹೆಮ್ಮೆಯ ವಿಷಯ. ಅದನ್ನು ಸಮಾಜ ಜೊತೆ ಹಂಚಿಕೊಳ್ಬೇಕು. ಸಮಾಜದ.
ಧನ್ವಂತರಿ ಮಹಾವಿದ್ಯಾಲಯದ ಪ್ರಾಚಾರ್ಯ ಡಾಕ್ಟರ್ ರೂಪಾ ಭಟ್ ಮಾತನಾಡಿ, ಗಣೇಶ್ ಹೆಗಡೆ ದೊಡ್ಡಮನೆಯವರ ಇಚ್ಛಾಶಕ್ತಿಯ ಪ್ರತೀಕವಾಗಿ ರಾಮಕೃಷ್ಣ ಹೆಗಡೆಯವರ ಪೂರ್ಣ ಸಹಕಾರದಿಂದ ರೂಪುಗೊಂಡ ಕಾಲೇಜು ಇದಾಗಿದೆ. ಈವರೆಗೆ ಸಾವಿರದ ಮುನ್ನೂರ ಎಪ್ಪತ್ತೆಂಟು ವಿದ್ಯಾರ್ಥಿಗಳು ಶಿಕ್ಷಣ ಪಡೆದಿದ್ದಾರೆ. ನಲವತ್ಮೂರು ಜನ ಸ್ನಾತಕೋತ್ತರ ಪದವಿಯನ್ನು ಪೂರ್ಣಗೊಳಿಸಿದ್ದಾರೆ. ರಜತ ಮಹೋತ್ಸವ ಕೇವಲ ಸಂಸ್ಥೆಯ ಕಾರ್ಯಕ್ರಮವಾಗಿರದೆ ಜನಸಾಮಾನ್ಯರ ಕಾರ್ಯಕ್ರಮವಾಗಬೇಕೆಂಬುದು ನಮ್ಮೆಲ್ಲರ ಇಚ್ಛೆಯಾಗಿದೆ ಎಂದರು. ಈ ವೇಳೆ ಸಂಸ್ಥೆಯ ಗೌರವ ಕಾರ್ಯದರ್ಶಿ ಜಿ ಕೆ ಹೆಗಡೆ ಗೋಳಗೋಡು, ಸಂಯೋಜಕ ಡಾಕ್ಟರ್ ರಾಘವೇಂದ್ರ ಎಲ್ ಮತ್ತು ಸಂಸ್ಥೆಯ ಚಂದ್ರಶೇಖರ್ ಭಟ್ ಬಳಗುಳಿ ಉಪಸ್ಥಿತರಿದ್ದರು. ರಮೇಶ್ ಹಾರ್ಸಿಮನೆ, Nudisiri news, Siddapura.